ಓಂ ಅಯಂ ಮೇ ಹಸ್ತೋ ಭಗವನ್, ಅಯಂ ಮೇ ಭಗವತ್ತರಃ, ಅಯಂ ಮೇ ವಿಶ್ವಭೇಷಜೋಯಂ ಶಿವಾಭಿಮಹರ್ಷಣಃ. ಓಂ ಶಾಂತಿ ಶಾಂತಿ ಶಾಂತಿ. ಯೋಗ ಅಂದ್ರೇನು, ಯೋಗ ಅಂದ್ರೇನು ಗುರುಜಿ ಅಂತ ಕೇಳ್ತಾ ಇದ್ದೀರಿ. ಇವತ್ತು ಜಗತ್ತಿನಾದ್ಯಂತ, ವಿಶೇಷವಾಗಿ ಭಾರತಾದ್ಯಂತ ಅನೇಕ ಯೋಗಾಶ್ರಮಗಳು ತಲೆ ಎತ್ತಿ ನಿಂತಿವೆ. ಅನೇಕ ಯೋಗ ಕೇಂದ್ರಗಳು ಮತ್ತು ಯೋಗವನ್ನು ಕಲಿಸ್ತಕ್ಕಂಥ ಅನೇಕ ಗುರುಗಳು ಇವತ್ತು ನಮ್ಮೆದುರಿಗಿದ್ದಾರೆ. ಆದಾಗ್ಯೂ ಸಹಿತ ದುರಂತದ ಸಂಗತಿ ಏನಪ್ಪ ಅಂತಂದ್ರೆ, ಯೋಗ ಅಂದರೆ ಇನ್ನೂ ನಮಗೆ ಸರಿಯಾಗಿ ಅರ್ಥವಾಗದೇ ಇರೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಪತಂಜಲಿ ಮಹರ್ಷಿ ಆಗಲಿ, ವೇದಗಳಲ್ಲಾಗಲಿ, ಪುರಾಣಗಳಲ್ಲಾಗಲಿ, ಕೃಷ್ಣ ಪರಮಾತ್ಮನಾಗಲಿ, ವಶಿಷ್ಠರಾಗಲಿ, ಅನೇಕ ಯೋಗಿಗಳು ಯೋಗದ ಬಗೆಗೆ ಅನೇಕ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ. ಆದರೆ ವ್ಯಾಖ್ಯಾನಗಳನ್ನ ಅರ್ಥೈಸ್ಕೊಳ್ಳೋದೇ ಭಾಳ ಕಠಿಣ ಆಗ್ತದೆ. ಕೃಷ್ಣ ಪರಮಾತ್ಮ ಕರ್ಮಸು ಕೌಶಲಂ ಯೋಗ ಅಂತ ಹೇಳಿದ, ಮಾಡ್ತಕ್ಕಂಥ ಕ್ರಿಯೆಯೊಳಗನ ಮನಸ್ಸನ್ನು ನೆಲೆಗೊಟ್ಟು ನಿಲ್ಲಿಸಿ ಸಮಸ್ಥಿತಿಯೊಳಗ, ನಿಶ್ಚಿಂತ ಸ್ಥಿತಿಯೊಳಗ ಇರೋದು ಅಂತಿಕೊಂಡು ಪರಮಾತ್ಮ ಹೇಳ್ತಾನ. ಆನಂತರ ಯೋಗ ಅನ್ನೋದು ಯುಜ್ ಅಂತಕ್ಕಂಥ ಒಂದು ಧಾತುವಿನಿಂದ ಬಂದದ, ಕೂಡೋದು ಅಂತ ತಿಳ್ಕೊಂಡು ಅದು ಆತ್ಮ ಪರಮಾತ್ಮನ ಸಮ್ಮಿಲನ ಅಂತ ಹೇಳ್ತಾರೆ. ಆದರೆ ನನ್ನ ಮಟ್ಟಿಗೆ ಯೋಗ ಅನ್ನೋದು ಅದೊಂದು ಸೈನ್ಸ್ ಆಫ್ ಸೆಲ್ಫ್ ರಿಯಲೈಸೇಷನ್ ಅಂತಕೊಂಡು ನಾ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಮನುಷ್ಯ ಇವತ್ತು ಏನೆಲ್ಲವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾನೆ, ಜಗತ್ತನ್ನು ಇಂಚಿಂಚಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾನೆ, ಅದು ತಿಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾನೆ, ಪ್ರತಿಯೊಂದು ವಿಷಯದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾನೆ. ಆದರೆ ದುರಂತದ ಸಂಗತಿ ಅಂತಂದ್ರೆ ತನ್ನ ಬಗ್ಗೆ ತಾನೇ ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವನಿಗೆ. ಯಾರು ತನ್ನ ಬಗ್ಗೆ ತಾನು ತಿಳ್ಕೊಂತಾರ ಜಗತ್ತು ತನ್ನೇ ತಾನೇ ಅರ್ಥ ಆಗುತ್ತೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇಷ್ಟು ಸಣ್ಣ ವಿಷಯ ನಮಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಯೋಗಿಗಳು ಹೇಳ್ತಾರೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಅಂತ ತಿಳ್ಕೊಂಡು, ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೆ. ಇದಕ್ಕೆ ಪಿಂಡಾಂಡ ಅಂತಾರ, ಇದಕ್ಕೆ ಬ್ರಹ್ಮಾಂಡ ಅಂತಾರ. ಹೊರಗಡೆ ಏನದ ಇಲ್ಲಿ ಅದ ಆ್ಯಕ್ಚುಲಿ ಹೇಳಬೇಕಂದ್ರೆ, ಮತ್ತು ಹೊರಗಡೆ ಏನಿಲ್ಲ ಇಲ್ಲಿ ಇಲ್ಲ ಇಲ್ಲ ಆ್ಯಕ್ಚುಲಿ. ಅದಕ್ಕೆ ಹೊರಗಡೆ ಈ ಬ್ರಹ್ಮಾಂಡವನ್ನು ತಿಳ್ಕಿಂತ ಪೂರ್ವದೊಳಗೆ ನಿನ್ನನ್ನು ನೀನೇ ತಿಳ್ಕೋ ಅಂತಕೊಂಡು ಅರ್ಥದೊಳಗೆ ಯೋಗ ಅನ್ನೋದು the science of self realisation ಅಂತಕೊಂಡು ಹೇಳಲಿಕ್ಕೆ ಅಡ್ಡಿ ಇಲ್ಲದ. ಮತ್ತು ಅದೊಂದು ಒಂದೊಂದು ಅನುಭವ ಆ್ಯಕ್ಚುಲಿ, ಯೋಗ ಒಂದು ಅನುಭವ ಆ್ಯಕ್ಚುಲಿ. ಈಗ ಬೇಗ ಈಗ ಎಷ್ಟೋ ಕಡೆ ನೈಂಟಿ ನೈನ್ ಪರ್ಸೆಂಟೇಜ್ ಸ್ಥಳದೊಳಗೆ ಯೋಗವನ್ನು ಕೇವಲ ಒಂದು ಒಂದು ಸೀಮಿತಕ್ಕೊಳಪಡಿಸಿದ್ದಾರೆ. ಆಸನವೇ ಯೋಗ ಅಂತ ಕೆಲವು ಮಂದಿ ಅಂದ್ರೆ, ಕೆಲವು ಮಂದಿ ಒಂದಿಷ್ಟು ಉಸಿರಾಟದ ಕ್ರಿಯೆಗಳು ಯೋಗ ಅಂತ ತಿಳ್ಕೊಂಡಿದ್ದಾರೆ, ಕೆಲವು ಮಂದಿ ಕಣ್ಮುಚ್ಚಿಕೊಂಡು ಕೂಡ್ತಕ್ಕಂಥ ಒಂದು ಧ್ಯಾನದ ಪ್ರಕ್ರಿಯೆ ಯೋಗ ಅಂತ ತಿಳ್ಕೊಂಡಾರ. ಆ ಯೋಗ ಅಂತಂದರೆ ಆಸನ, ಪ್ರಾಣಾಯಾಮ, ಧ್ಯಾನಗಳಿಂದ ಕೂಡಿದ್ರು ಕೂಡ ಅದಕ್ಕಿಂತ ಅತೀತವಾಗಿ ಒಂದು ಅದ ಅನ್ನೋದು ಯಾರಿಗೂ ಅರ್ಥ ಆಗದೇ ಇರೋದೇ ದೊಡ್ಡ ಆಶ್ಚರ್ಯಕರ ಸಂಗತಿ ಅನ್ನಿಸ್ತದೆ. ಅದಕ್ಕೆ ನಾನು ನಿಮಗೆಲ್ಲರಿಗೂ ಹೇಳೋದೇನಪ್ಪ ಅಂದ್ರೆ, ಯೋಗದ ನೈಜ ಅನುಭವ ಪಡ್ಕೋಬೇಕಾ ಆದ್ರೆ ನೀವು ನಮ್ಮ ಆಶ್ರಮಕ್ಕೆ ಬಂದ್ರಪ್ಪ ಅಂದ್ರೆ ಅದರ ಮಹತ್ವತೆ ಅರ್ಥ ಆಗ್ತದೆ. ಯೋಗದ ಇಂಚಿಂಚನ್ನು, ಯೋಗದ ಪ್ರತಿಯೊಂದು ಮೂಲೆಯನ್ನು ತಾವು ಅರ್ಥ ಮಾಡ್ಕೋತೀರಾ. ನಿಜವಾಗಿ ಆರ್ಷ ವಿದ್ಯೆ ಅಂತಾರೆ ಇದಕ್ಕೆ. ಈ ಆರ್ಷ ವಿದ್ಯೆಯಲ್ಲಿ ಆರ್ಷ ವಿದ್ಯೆಯೊಳಗೆ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನೇ ನಾವು ಇಲ್ಲಿ ನೇರವಾಗಿ ಹೇಳ್ಕೊಡ್ತೀವಿ. ಅದು ಯಾವುದೇ ಮಿಶ್ರಣ ಇಲ್ಲ, ಯಾವುದೇ ಮಿಲಾವಟಿ ಇಲ್ಲ ಅಂತ ಯೋಗದ ಅನುಭವವನ್ನು ಪಡ್ಕೋಬೇಕಾದ್ರೆ ದಯವಿಟ್ಟು ಒಂದ್ಸಲ ಆಶ್ರಮಕ್ಕೆ ಬನ್ನಿ, ಯೋಗದ ನಿಜವಾದ ಅನುಭವ ಆನಂದವನ್ನು ಪಡೆದುಕೊಳ್ಳ್ರಿ ಅಂತಕೊಂಡು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.